ಇವತ್ತು ಮಾಡ್ತಾ ಇರುವಂಥ ಮೊದಲನೇ ರೆಸಿಪಿ ಐವಿ ಗಾರ್ಡ್ ಸಬ್ಜಿ. ಐವಿ ಗಾರ್ಡ್ ಅಂದರೆ ಏನು? ತೊಂಡೆಕಾಯಿ. ತೊಂಡೆಕಾಯಿನ ಸಾಕಷ್ಟು ಜನ ಬಳಸೋದೇ ಇಲ್ಲ. ಕಾರಣ, ಸುಮಾರಷ್ಟು ಜನ ಹೇಳ್ತಾರೆ ಇದ್ರಲ್ಲಿ ಯಾವ ನ್ಯೂಟ್ರಿಷನ್ನು ಇಲ್ಲ, ಇದನ್ನು ತಗೊಂಡು ಯಾವುದೇ ಪ್ರಯೋಜನ ಇಲ್ಲ ಅಂತ ಹೇಳೋರನ್ನು ಕೇಳಿದ್ದೀನಿ. ಹಾಗೆ ಮತ್ತಷ್ಟು ಜನ ಅದು ಚಿಕ್ಕ ಚಿಕ್ಕದಿರೋದ್ರಿಂದ ಹಚ್ಚಿ ಮಾಡೋದು ಕಷ್ಟ ಅಂತ ಕೂಡ ಮಾಡೋದಿಲ್ಲ. ಮತ್ತಷ್ಟು ಜನಕ್ಕೆ ಅದರ ರುಚಿ ಇಷ್ಟ ಆಗಲ್ಲ ಅಂತ ಮಾಡೋದಿಲ್ಲ. ಹಾಗೆ ಮಾಡಬೇಡಿ. ಇನ್ನು ಮುಂದೆ ತೊಂಡೆಕಾಯಿಯನ್ನು ಕೂಡ ನಿಮ್ಮ ತರಕಾರಿ ಲಿಸ್ಟಲ್ಲಿ ಪಲ್ಯಕ್ಕೆ ಉಪಯೋಗಿಸ್ತಾ ಹೋಗಿ, ಯಾಕಂದರೆ ಇದು ನಿಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಂತ ತೊಂಡೆಕಾಯಿಗೆ ತುಂಬ ಮಸಾಲೆ ಹಾಕೋದು, ಹೆಚ್ಚಾಗಿ ಕೊಬ್ಬರಿ ಎಲ್ಲ ಹಾಕಿ ಮಾಡುವಂಥದ್ದೆಲ್ಲ ಮಾಡ್ತಾ ಹೋದರೆ ಪಿತ್ತ ಅನ್ನುವಂಥದ್ದು ಜಾಸ್ತಿ ಆಗಿ ಈ ಕಣ್ಣನ್ನು ಅಗ್ನಿ ಮಹಾಭೂತಕ್ಕೆ ಹೋಲಿಸೋದ್ರಿಂದ ಪಿತ್ತ ಜಾಸ್ತಿ ಆದರೆ ಕಣ್ಣಿನ ತೊಂದರೆಗಳು ಜಾಸ್ತಿ ಆಗುತ್ತೆ. ಹಾಗೆ ಮಾಡಬೇಡಿ. ಸಿಂಪಲ್ ಆಗಿ, ಅಂದರೆ ತುಂಬ ಜಾಸ್ತಿ ಮಸಾಲೆ ಏನು ಇಲ್ದಲೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದರ ಪ್ರಕಾರ ನೀವು ಮಾಡ್ತಾ ಹೋಗಿ. ತೊಂಡೆಕಾಯಿ ಪಲ್ಯಕ್ಕೆ ಮೊದಲನೇದಾಗಿ ಈಗಿಲ್ಲಿ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತಾ ಇದ್ದೀವಿ. ಕೊಬ್ಬರಿ ಎಣ್ಣೆ 2 ಚಮಚ ಅಷ್ಟು. ಕೊಬ್ಬರಿ ಎಣ್ಣೆನೇ ಯಾಕೆ ಅಂತ ಅಂದಾಗ, ಕೊಬ್ಬರಿ ಎಣ್ಣೆ ನಮ್ಮ ದೇಹದ ಪಿತ್ತಾಂಶನ ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಕಣ್ಣಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಕಡಲೆಕಾಯಿ ಎಣ್ಣೆ ಆಗಲಿ ಅಥವಾ ಸಾಸಿವೆ ಎಣ್ಣೆ ಆಗಲಿ ಎಳ್ಳೆಣ್ಣೆ ಆಗಲಿ ಅದು ಪಿತ್ತಾಂಶನ ಜಾಸ್ತಿ ಮಾಡೋದ್ರಿಂದ ನಾವು ಮಧ್ಯ ಮಧ್ಯ ತೆಂಗಿನ ಎಣ್ಣೆನೂ ಉಪಯೋಗಿಸ್ತಾ ಹೋಗೋದ್ರಿಂದ ಆ ಬ್ಯಾಲೆನ್ಸ್ ಮಾಡೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಇದಕ್ಕೆ ಒಂದು 1/4 ಚಮಚ ಅಷ್ಟು ಸಾಸಿವೆ ಹಾಕಿದ್ದೀನಿ, ಕರಿಬೇವು ಮತ್ತು ಒಂದು ಅರ್ಧ ಚಮಚ ಅಷ್ಟು ಉದ್ದಿನ ಬೇಳೆ. ಈ ಉದ್ದಿನ ಬೇಳೆ ಮತ್ತು ಕರಿಬೇವು ಒಂದು ಸ್ವಲ್ಪ ಹುರ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ. ಒಂದು 1/4 ಬಟ್ಲಷ್ಟು ಹಚ್ಚಿರುವಂಥ ಈರುಳ್ಳಿ, ಜೊತೆಗೆ ಹಚ್ಚಿರುವಂಥ ತೊಂಡೆಕಾಯಿ. ಮಕ್ಕಳು ತಿಂತಾರೆ ಅನ್ನೋದಿದ್ರೆ ಸಣ್ಣ ಸಣ್ಣಗೆ ಹಚ್ಚಿ, ಆಗ ರುಚಿನೂ ಜಾಸ್ತಿ ಬರುತ್ತೆ, ಅವ್ರಿಗೆ ತಿನ್ನೋಕ್ಕೂ ಕೂಡ ಕಷ್ಟ ಆಗೋದಿಲ್ಲ. ತೊಂಡೆಕಾಯಿಗೆ ರುಚಿಗೆ ಬೇಕಾಗಿರೋಷ್ಟು ನಾನಿಲ್ಲೊಂದು ಅರ್ಧ ಚಮಚ ಬಳಸ್ತಾ ಇದ್ದೀನಿ ಸೈಂಧವ ಉಪ್ಪು. ಈಗ ಇದನ್ನ ಸ್ವಲ್ಪ ಹೊತ್ತು ಮುಚ್ಚೋಣ. ಈ ಉಪ್ಪು ಹಾಕಿ ಈ ರೀತಿ ಬೇಯಿಸೋದ್ರಿಂದ, ಈ ಮುಚ್ಚಿರೋದ್ರಿಂದ ಮೇಲ್ಗಡೆ ಹಬೆ ಏನು ಬರುತ್ತಲ್ಲ, ಆ ಹಬೆ ನೀರಲ್ಲೇ ಅದು ಬೇಯ್ತಾ ಹೋಗುತ್ತೆ. ನಾವು ಮತ್ತೆ ಸಪ್ರೇಟ್ ನೀರು ಹಾಕಿ ಬೇಯಿಸ್ಬೇಕನ್ನುವಂಥದ್ದು ಇಲ್ಲ. ಸೊ ಎಣ್ಣೆನಲ್ಲಿ ಹಬೆ ನೀರಲ್ಲೇ ಬೇಯ್ತಾ ಹೋಗುತ್ತೆ. ಮತ್ತಿಲ್ಲಿ ಕಬ್ಬಿಣದ ಪಾತ್ರೆ ಉಪಯೋಗಿಸಿರೋದ್ರಿಂದ ಬಿಸಿನೂ ಬೇಗ ಆಗುತ್ತೆ, ರುಚಿನೂ ಹೆಚ್ಚು, ಜೊತೆಗೆ ಅಯನ್ ಅಂಶ ಕೂಡ ದೇಹಕ್ಕೆ ಸಿಗ್ತಾ ಹೋಗುತ್ತೆ.
ಎಲ್ಲನೂ ರೆಡಿ ಇದ್ರೆ ಈ ಕಬ್ಬಿಣದ ಬಾಂಡಿನಲ್ಲಿ ಒಂದು 5 ನಿಮಿಷ ಸಾಕು, ಪಲ್ಯ ಕೂಡ ತಯಾರಾಗಿರುತ್ತೆ. ಇದೊಂದು 10 ನಿಮಿಷ ಮುಚ್ಚಿಟ್ಟು ನಾವಿದನ್ನ ಬೇಯಿಸ್ತಾ ಹೋದ್ರೆ ಈ ತೊಂಡೆಕಾಯಿ ಈ ಬಿಸಿ ಹಬೆನಲ್ಲೇ ಬೆಂದಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಒಂದು 1/4 ಚಮಚ ಅಷ್ಟು, ಜೊತೆಗೆ ಖಾರಕ್ಕೆ ಇಲ್ಲಿ ಕಾಳು ಮೆಣಸಿನ ಪುಡಿನ ಬಳಸ್ತಾ ಇದ್ದೀವಿ. ಸೊ ಕಾಳು ಮೆಣಸಿನ ಪುಡಿ. ಈಗ ಈ ಸಿಂಪಲ್ ಆಗಿರೋ ತೊಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಹಲ್ಲು ಅಗಿಯೋದು ಕಷ್ಟ, ಚೆನ್ನಾಗಿ ಬೇಯಬೇಕು ಅಂತ ಇರೋರು ಕುಕ್ಕರಲ್ಲಿ ಒಂದು ವಿಸಿಲಲ್ಲಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಆ ನೀರನ್ನು ತೆಗೆದು ಆಮೇಲೆ ಒಗ್ಗರಣೆಗೆ ಅದನ್ನು ಸೇರಿಸಿ ಕೂಡ ಪಲ್ಯನ ಮಾಡ್ಕೋಬೋದು. ಈಗ ಇದರ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋದು. ಈ ತೊಂಡೆಕಾಯಿ ಪಲ್ಯನ ರಾತ್ರಿ ಹೊತ್ತು ಊಟದ ಬದಲಾಗಿ ಇದನ್ನೇ ಹೊಟ್ಟೆ ತುಂಬ ತಗೊಂಡ್ರೆ ಗಟ್ ಡಿಟಾಕ್ಸ್ ಅಥವಾ ಇಂಟೆಸ್ಟೈನ್ ಕ್ಲೆನ್ಸಿಂಗ್ ಅಂತ ಏನು ಹೇಳ್ತೀವಿ ಅದಕ್ಕೆ ತುಂಬಾ ಸಹಾಯ ಆಗುತ್ತೆ. ಇಂಟೆಸ್ಟೈನ್ ಕ್ಲಿಯರ್ ಆಗಿದ್ರೆ ಕಣ್ಣು ಯಾವಾಗಲೂ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ಸೊ ಇದು I health ಜೊತೆಗೆ ಇಂಟೆಸ್ಟೈನ್ health ಕೂಡ ಒಳ್ಳೆಯದು. ಈಗಾಗಲೇ ಹೇಳಿದಾಗೆ ಮೆತ್ತಗೆ ಬೇಕಂದರೆ ಕುಕ್ಕರಲ್ಲಿ ಒಂದು ವಿಸಿಲ್ ಬರೆಸ್ಕೊಂಡು ಆಮೇಲೆ ಕೂಡ ನೀವು ಒಗ್ಗರಣೆಗೆ ಹಾಕಿ ತಿನ್ಬೋದು. ಸೊ ಈ ಕಣ್ಣಿಗೆ ಹಿತವಾದ ಐವಿ ಗಾರ್ಡ್ ಸಬ್ಜಿ ಈಗ ರೆಡಿ ಇದೆ.